ಬಿಜೆಪಿಯ ಉಚ್ಚಾಟಿತ ಶಾಸಕರು ಯತ್ನಾಳ್ ಅವರು ಮೌಲ್ಯಧಾರಿತ ರಾಜಕಾರಣಿ ಅಲ್ಲ ಅಂತ ಸಾಬೀತನ್ನ ಮಾಡಿದ್ದಾರೆ.
ಮಾಡ್ತಾ ಇದ್ದಾರೆ.
ಬಂದು ಇಲ್ಲಿರುವ ಶಾಂತಿಯನ್ನ ಕದಡಲು ಅವ್ರು ಮಾತಾಡೋಗಿದ್ದಾರೆ. ಅದು ಮುಸ್ಲಿಮರ ಬಗ್ಗೆ ಆಗಿರ್ಬೋದು, ದಲಿತರ ಬಗ್ಗೆ ಆಗಿರ್ಬೋದು, ಅಥವಾ ಅಲ್ಪಸಂಖ್ಯಾತರ ಬಗ್ಗೆ ಆಗಿರ್ಬೋದು, ಅದು ತುಮಕೂರಿನ ಜನ ಯಾವತ್ತೂ ಕೂಡ ಸಹಿಸಲ್ಲ. ನಾವು ಮೊದಲನೇದಾಗಿ ಖಂಡನೆಯನ್ನ ಮಾಡುತ್ತೇವೆ. ಯಾವ ಯತ್ನಾಳ್ರವರು ಅವರಿಗೆ ಅವಶ್ಯಕತೆ ಬಿದ್ದಾಗ ಮುಸಲ್ಮಾನರ ಟೋಪಿ ಹಾಕಿಕೊಂಡು ಟಿಪ್ಪು ಜಯಂತಿಯನ್ನು ಆಚರಿಸ್ತಾರೆ, ಅದೇ ಯತ್ನಾಳ್ರವರು ಬಿಜೆಪಿಯಿಂದ ಉಚ್ಚಾಟನಾದ್ಮೇಲೆ ಅದೇ ಮುಸಲ್ಮಾನರ ವಿರುದ್ಧ ವಾಗ್ದಾಳಿಯನ್ನ ಮಾಡ್ತಾರೆ. ಇವರ ಅವಶ್ಯಕತೆಗೆ ತಕ್ಕಂತೆ ಇವರು ರಾಜಕಾರಣ ಮಾಡುವಂತವ್ರು. ಇವ್ರು ಯಾವುದೇ ದಾರಿ ಏನು ಇಲ್ಲ. ಸಮಾಜದಲ್ಲಿರುವ ಶಾಂತಿಯನ್ನ ಕದಡಲು ಇವರು ರಾಜ್ಯದಲ್ಲೆಲ್ಲ ಪ್ರವಾಸ ಮಾಡಿ ಜನಗಳಿಗೆ ತೊಂದರೆಯನ್ನ ತಂದುಕೊಡ್ತಾ ಇದ್ದಾರೆ. ಈಗಾಗಲೇ ಅವ್ರ ಮೇಲೆ 71 ಮೊಕದ್ದಮೆಗಳನ್ನ ದಾಖಲಿಸಿದ್ದಾರೆ. ಸರ್ಕಾರದವರು ಅವ್ರನ್ನ ಬಂಧಿಸಬೇಕು. ನಾವೆಲ್ಲರೂ ಕೂಡ ದಲಿತ ಪರ ಸಂಘಟನೆಗಳು, ಅಲ್ಪಸಂಖ್ಯಾತರ ಒಕ್ಕೂಟದವರೆಲ್ಲ ಸೇರಿ ಅವರಿಗೆ ಖಂಡನೆಯನ್ನ ಮಾಡ್ತೇವೆ. ಏನ್ ನೀವು ಬೇರೆ ಬೇರೆ ಆದ ಜಾತಿಯ ಒಂದು ಏನ್ ಸಮ್ಮಿಲನ ಇದೆ, ನಮ್ಮ ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಕೊಟ್ಟೋಗಿದ್ದಾರೆ, ಸಮ ಸಮಾಜವನ್ನ ಕೊಟ್ಟೋಗಿದ್ದಾರೆ. ಯಾರೇ ದೊಡ್ಡವರಾಗ್ಲಿ ಯಾರೇ ಚಿಕ್ಕವರಾಗ್ಲಿ ಎಲ್ಲರೂ ಕೂಡ ಭಾರತೀಯ ಪ್ರಜೆಗಳು. ನಮ್ಗೇನ್ ಈ ಜೀವನ ಮಾಡಕ್ಕೆ ಶಾಂತಿಯುತವಾಗಿ ಒಂದು ಅವಕಾಶವನ್ನ ಅಂಬೇಡ್ಕರ್ ಸಾಹೇಬ್ ಕೊಟ್ಟೋಗಿದ್ದಾರೆ. ಅದರಂತೆ ನಾವೆಲ್ಲರೂ ಕೂಡ ನಡೆಸ್ತಾ ಇದ್ದೇವೆ. ನಿಮ್ಮ ಅಧಿಕಾರದ ಆಸೆಗೆ ಬೇರೆಯವರ ಜೀವಕ್ಕೆ ಕುತ್ತು ತಂದು ನೀವು ರಾಜಕಾರಣ ಮಾಡಬೇಡಿ, ನಿಮ್ದು ಏನು ಇಲ್ಲೇನು ನಡೆಯಲ್ಲ ಅಂತ ಹೇಳ್ತಾ ಅವರ ಹೇಳಿಕೆಗಳನ್ನ ಖಂಡನೆ ಮಾಡ್ತಾರೆ. ಬಿಜೆಪಿ ಅವರು ಈಗಾಗಲೇ ಅವ್ರಿಗೆ ಒತ್ತಾಟ ಮಾಡಿದ್ದಾರೆ. ಮತ್ತೆ ಬಿಜೆಪಿ ಅವರು ಸೇರಿಸ್ಕೊಳ್ಳಿ ಅಂತ ಅವರು ಇದೆಲ್ಲ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವ್ರಿಗೆ ಗಡಿಪಾರ್ ಮಾಡ್ಬೇಕಂತ ಸರ್ಕಾರಕ್ಕೆ ಒತ್ತಾಯಿಸ್ತಾರೆ. DC ಅವ್ರಿಗೆ ಮುಖಾಂತರ ದೂರನ್ನ ಕೊಡ್ತೇವೆ, ಮೆಮೊರಂಡಮನ್ನ ಕೊಡ್ತೇವೆ.